Bengaluru underworld side reel. ಈ ಕಾರ್ಯಕ್ರಮದ ಪ್ರಾಯೋಜಕರು ಡಿಜಿಟಲ್ ಚಿಟ್ಟೆ, your promotional partner.
ಇದನ್ನು ವಿನಾಯಕ್ ಪಿ ಸುಣಗಾರ್ ಅನ್ನೋ ಪ್ರಶ್ನೆ ಕೇಳಿದ್ದಾರೆ. ಸರ್, ನನ್ನ ಕ್ವಶನ್, ಒಂದು ಮರ್ಡರ್ ಆಗುತ್ತೆ, ಆದರೆ ಬಾಡಿ ಸಿಗಲ್ಲ, ಬಾಡಿ ಸಿಗದೆ ಮರ್ಡರ್ ಆಗಿದೆ ಅಂತ ಹೆಂಗೆ ಗೊತ್ತಾಗುತ್ತೆ ಅನ್ನೋದು ಪ್ರಶ್ನೆ ಬರುತ್ತೆ ಮಧ್ಯದಲ್ಲಿ. ಇರಲಿ, ಒಂದು ಮರ್ಡರ್ ಕೇಸ್ ಆಗುತ್ತೆ, ಬಾಡಿ ಸಿಕ್ಕರೆ ಮಾತ್ರ ಶಿಕ್ಷೆ ಆಗುತ್ತಾ? ಅಕಸ್ಮಾತ್ ಬಾಡಿ ಸಿಗದೇ ಇದ್ದರೆ ಮರ್ಡರ್ ಮಾಡಿದರೂ ಕೂಡ ಅವ್ರಿಗೆ ಶಿಕ್ಷೆ ಆಗಲ್ವಾ ಅನ್ನೋದು ಪ್ರಶ್ನೆ ಸರ್.
ಅದಕ್ಕೆ ಕಾರ್ಪಸ್ ಡೆಲಿಸಿ ಅಂತ ಕರೀತಾರೆ. ಅಂತ ಅಂದರೆ ಕಾರ್ಪಸ್ ಸಿಗದೇನೆ, ಅದು ಆ ಬಾಡಿ ಸಿಗದೇನೆ, ಬಾಡಿ ಹಾಂ ಸಿಗದೇ ಇರುವಂಥ ಸಮಯದಲ್ಲಿ ನಾವು ಅದನ್ನು ಹಂಗೆ ಬಿಟ್ಬಿಡ್ಬೋದಾ ಅಂತ ಅನ್ನುವಂಥದ್ದು.
ಕಾರ್ಪಸ್ ಅಂದರೆ ಬಾಡಿ, ಡೆಡ್ ಬಾಡಿ ಕಾರ್ಪಸ್ ಅಂತಾರೆ. ಹಾಂ ಹ್ಞೂ
ಕಾನೂನಲ್ಲಿ ಏನು ಹೇಳುತ್ತೆ ಅಂತಂದರೆ ಬಾಡಿ ಸಿಗಲೇಬೇಕು ಅಂತೇನಿಲ್ಲ. ಕಾನೂನು ಪ್ರಕಾರ ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸ್ ಮೇಲೆ ಆ ಮನುಷ್ಯ ತೀರ್ಕೊಬಿಟ್ಟಿದ್ದಾನೆ, ಸತ್ತೋಗ್ಬಿಟ್ಟಿದ್ದಾನೆ ಅಂತ ಅನ್ನುವಂಥದ್ದು ತನಿಖೆಗೆ ತನಿಖಾಧಿಕಾರಿಗೆ ಗೊತ್ತಾಗಿ ಅವನು ಆ ಸಾಕ್ಷ್ಯಾಧಾರಗಳನ್ನ ಸಂಗ್ರಹಿಸಿ ನ್ಯಾಯಾಲಯಕ್ಕೆ ಕೊಟ್ಟರೆ ಸಾಕು, ಚಾರ್ಜ್ ಶೀಟ್ ಆಗುತ್ತೆ. ನಾವು ಮಾಡಿದ್ದೀವಿ. ಅವನು ತಗೊಂಡೋಗಿ ಒಂದು ಅಲ್ಲಿ ಇದರಲ್ಲಿ ಮೇಕೆದಾಟಲ್ಲಿ ಸಾಯಿಸಿದ್ರು. ಸಾಯಿಸಾದ್ಮೇಲೆ ಅವ್ನ ಬೆಲ್ಟ್ ಬಿ ಅಲ್ಲೇ ಬಿದ್ದಿತ್ತು, ಅವ್ನ ಚಪ್ಪಲಿಗಳು ಬಿದ್ದಿತ್ತು. ಆಮೇಲೆ ಅಲ್ಲಿ ಸಾಯಿಸಿ ಹಾಕ ಇದು ಅದು ಹಾಕಾದ್ನೆಲ್ಲನೂ ಆದಾಗ ಅಲ್ಲಿ ತಲೆ ಮೇಲೆ ಕಲ್ಲು ಕಲ್ಲೆತ್ತಾಕಿದ್ರು. ಅಲ್ಲಿ ಒಂಚೂರು ರಕ್ತ ಇರಬಾರ್ದು ಅಂತೇಳಿ ಅಲ್ಲಿಂದ ಕೆಳಗಡೆಯಿಂದ ನೀರು ಎತ್ಕೊಂಡು ಬಂದೆಲ್ಲ ವಾ ವಾಶ್ ಮಾಡಿದರು ಪೂರ್ತಿ ಎಲ್ಲ. ಬಟ್ ಎಲ್ಲನೂ ಶೇಖರಣೆ ಮಾಡಿದ್ವು, ಅಲ್ಲಿ ಅದು ಯಾವುದು ಸಿಗಲಿಲ್ಲ. ಬಟ್ ಆಮೇಲೆ ಅಲ್ಲಿಂದ ಹಾಕಾದ್ಮೇಲೆ ಸಾಯಿಸಾದ್ಮೇಲೆ ಅದನ್ನು ಮತ್ತೆ ಹುಡ್ಕೋಕೆ ಹೋದ್ವಿ ನಾವು. ಅಪ್ ಟು ನಾವು ಧರ್ಮ ಯಾವುದು ಹೊಗೇನಕಲ್ ಫಾಲ್ಸ್ವರೆಗೂ ನಾವು ಬೋಟ್ಗಳು ಹಾಕ್ಕೊಂಡು ಹುಡ್ಕಾಡಿದ್ವಿ, ಎಲ್ಲಾದರೂ ಏನಾದರೂ ಬೋನ್ಗಳೇನಾದ್ರು ಸಿಗ್ತಾವ ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಅಂತ. ನಮಗೆ ಆ ಥರದ್ದು ಎಲ್ಲೂ ಸಿಗಲ್ಲ. ಯಾಕೆಂದರೆ ಅಲ್ಲಿ ಮೊಸಳೆಗಳು ಸಿಕ್ಕಾಪಟ್ಟೆ ಇರೋದ್ರಿಂದ ತಿಂದಿರ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಅವೆಲ್ಲ ಬಿಟ್ ಆ್ಯಂಡ್ ಪೀಸಸ್ ಆಗಿ ಹರಿದೋಗ್ಬಿಟ್ರೆ ಬಾಡಿನಲ್ಲಿ ಬೋನ್ಗಳು ಆ ಕಡೆ ಈ ಕಡೆ ಹೋಗ್ಬಿಟ್ರೆ ಪತ್ತೆ ಮಾಡೋದು ಕಷ್ಟ ಆಗ್ಬಿಡ್ತದೆ. ಎಲ್ಲೋ ಕಲ್ಲು ಸಂದಿಲ್ಲ ಅಲ್ಲಿ ಇಲ್ಲಿ ಹೋಗಿ ಸೇರ್ಕೊಬಿಡ್ತವೆ, ಕಷ್ಟ ಆಗಿಲ್ಲ ಮು ತೇಲ್ಕೊಂಡು ಮುಂದೆ ಹೊರ್ಟೋಗ್ತವೆ. ಟೋಟಲಿ ಅದು ಸ್ಕೆಲಿಟನ್ ಪೂರಾ ಕಂಪ್ಲೀಟ್ ಇತ್ತು ಅಂತಂದಾಗ ಪಾಸಿಬಿಲಿಟೀಸ್ is more ಅಂಥ ಸಮಯದಲ್ಲಿ ಸಿಗುತ್ತೆ. ಅಂಥದ್ರಲ್ಲಿ ಚಾರ್ಜ್ ಶೀಟ್ ಹಾಕ್ಬೋದು. ಅದಾದಮೇಲೆ ಬಾಡಿ ಸಿಗದೇ ಇರುವಂಥ ಅಂಥದ್ರಲ್ಲಿ ಕನ್ವಿಕ್ಷನ್ ತಗೊಳ್ಳೋದು ಭಾಳ ಕಷ್ಟ. ಲಕ್ಷ ಕೇಸ್ಗಳಲ್ಲಿ ಒಂದು ಏನಾರ ಸ ಸಜಾ ಮಾಡಿಸೋದಕ್ಕೆ ಸಾಧ್ಯ ಆಗ್ತದೆ ಹೊರತು, ಯಾಕೆ ಅಂತಂದರೆ it is very very difficulty to convince the court.
ಹ್ಞೂ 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 correct.
The chain of evidence ಏನಿರ್ತದಲ್ಲ, body body ಸಿಕ್ಕಬೇಕು, ಬಾಡಿ ಯಾರು ತೋರಿಸಿದ್ರು, ಬಾಡಿ ಎತ್ತಬೇಕು, body D N A prove ಆಯಿತಾ, ಯಾರಿಗೆ ಸಂಬಂಧಪಟ್ಟದ್ದು, ಅವನೇನ ನೂರಕ್ಕೆ ನೂರರಷ್ಟು, ಇದೆಲ್ಲ ಎವಿಡೆನ್ಸಸ್ಗಳನ್ನ ಕೋರ್ಟಲ್ಲಿ ಕನ್ಸಿಡರ್ ಮಾಡೋ ಕಾರಣಕ್ಕೋಸ್ಕರನೇ conviction it is very very difficult. ಯಾವುದೇ ಒಬ್ಬ ಮನುಷ್ಯನ ಮೇಲೆ ಈ ಬಾಡಿ ಸಿಗದೇ ಇರುವಂಥ ಕೇಸಸ್ಸಲ್ಲಿ ಭಾಳ ಕಷ್ಟ.
Bengaluru underworld side reel. ಈ ಕಾರ್ಯಕ್ರಮದ ಪ್ರಾಯೋಜಕರು ಡಿಜಿಟಲ್ ಚಿಟ್ಟೆ, your promotional partner.